ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Praveen Infoworld ಸ್ನೇಹಿತರೆ. ಸ್ನೇಹಿತರೆ, ನಾವು ಹಿಂದಿನ ಒಂದು ವಿಡಿಯೋದಲ್ಲಿ ಪ್ರಮುಖವಾಗಿ ಪ್ರಾಚೀನ ನಾಗರಿಕತೆಯಲ್ಲಿ ಕಂಡುಬರುವಂತಹ ಈಜಿಪ್ಟ್ ನಾಗರಿಕತೆ, ಚೀನಾ ನಾಗರಿಕತೆ, ಗ್ರೀಕ್ ನಾಗರಿಕತೆ ಮತ್ತು ರೋಮನ್ ನಾಗರಿಕತೆ ಇವುಗಳ ಬಗ್ಗೆ ನಾವು ಪ್ರಮುಖವಾಗಿ ಡಿಸ್ಕಸ್ ಮಾಡಿದ್ದೀವಿ ಸ್ನೇಹಿತರೆ. ನಾವು ಹಿಂದೆ ಬುಕ್ಸ್ನ ರೆಫರ್ ಮಾಡಿ ಪಾಯಿಂಟ್ಸ್ಗಳ ಮುಖಾಂತರ ಟೈಪ್ ಮಾಡಿಕೊಂಡು ಅದರ ಮುಖಾಂತರ ಕ್ಲಾಸಸ್ಗಳನ್ನು ಮಾಡ್ತಿದ್ವಿ. ಕೆಲವು ಸ್ಟೂಡೆಂಟ್ಸ್ಗಳು ಕಮೆಂಟ್ಸ್ ಮೂಲಕ ಅವರು ಹೇಳಿದ್ದಾರೆ, ಅದು ಕರೆಕ್ಟಾಗಿ ಅರ್ಥ ಆಗಲ್ಲ ಅಂತ ಹೇಳಿದರು. ನಾವು ಇವತ್ತಿಂದ ಬುಕ್ಸ್ ಅದರ ಒಂದು ಪೇಜ್ನ ಫೋಟೋ ಹುಡ್ಕೊಂಡು ಅದರ ಮುಖಾಂತರ ನಾವು ಇವತ್ತಿಂದ ಕ್ಲಾಸಸ್ನ ಡಿಸ್ಕಸ್ ಮಾಡ್ತಾ ಹೋಗೋಣ ಸ್ನೇಹಿತರೆ. ಇವತ್ತು ನಾವು ಪ್ರಮುಖವಾಗಿ ಹರಪ್ಪ ನಾಗರಿಕತೆ ಇದರ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ ಸ್ನೇಹಿತರೆ. ಒಂದೊಂದಾಗಿ ಕ್ಲೀನಾಗಿ ಫುಲ್ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಸ್ನೇಹಿತರೆ, ಒಂದೊಂದಾಗಿ ಪೂರ್ತಿಯಾಗಿ ನೋಡೋಣ. ಈ ಒಂದು ಹರಪ್ಪ ನಾಗರಿಕತೆಯಲ್ಲಿ ಪ್ರಮುಖವಾಗಿ ಯಾವ ರೀತಿ ಜನರು ಆಳ್ವಿಕೆ ಮಾಡ್ತಾರೆ, ಇದರಲ್ಲಿ ಕಂಡುಬರುವ ಪ್ರಮುಖವಾದ ಒಂದು ಜೀವನವು ಯಾವ ರೀತಿ ಇರುತ್ತೆ ಎಂಬುದರ ಬಗ್ಗೆ ನಾವು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಯಾವ ರೀತಿ ಕ್ವೆಶನ್ಸ್ಗಳನ್ನು ಕೇಳಬಹುದು ಮತ್ತು ಯಾವ್ಯಾವ ಪಾಯಿಂಟ್ಸ್ಗಳು ಇಂಪಾರ್ಟೆಂಟ್ ಆಗಿವೆ ಎಂಬುದನ್ನು ಮಾತ್ರ ನಾವು ಡಿಸ್ಕಸ್ ಮಾಡೋಣ ಸ್ನೇಹಿತರೆ. ಇಲ್ಲಿ ಪ್ರಮುಖವಾಗಿ ನೋಡೋದಾದರೆ ನಿಮಿಷ, ಇಲ್ಲಿ ಭಾರತದ ಚರಿತ್ರೆಯನ್ನು ವೇದಗಳ ಕಾಲಗಳಿಂದ ಅಧ್ಯಯನ ಮಾಡಲಾಗುತ್ತಿದೆ ಸ್ನೇಹಿತರೆ. ಇದೊಂದು ಪ್ರಮುಖವಾಗಿ ಕೇಳಬಹುದು, ಅಷ್ಟೇನು ಇದಿಲ್ಲ, ನೋಡೋಣ, ಎಷ್ಟು ಇಂಪಾರ್ಟೆಂಟ್ ಇಲ್ಲ ಅದು. ನಂತರ ಇಲ್ಲಿ ಪ್ರಮುಖವಾಗಿ ಹರಪ್ಪ ನಾಗರಿಕತೆಯು ಸಿಂಧು ಮತ್ತು ಅದರ ಉಪನದಿಗಳ ಬಯಲಿನಲ್ಲಿ ಪತ್ತೆಯಾಯಿತು. ಆದ್ದರಿಂದ ಇದನ್ನು ಸಿಂಧೂ ಬಯಲಿನ ನಾಗರಿಕತೆ ಎಂದು ಕರೆಯುತ್ತಾರೆ ಸ್ನೇಹಿತರೆ. ಇದು ಸಹ ಒಂದು ಪ್ರಮುಖವಾದ ಒಂದು ಇಂಪಾರ್ಟೆನ್ಸ್ ಆದ ಪಾಯಿಂಟ್ಸ್ ಆಗಿದೆ ಸ್ನೇಹಿತರೆ, ಇದು ಪ್ರಮುಖವಾಗಿದೆ. ಮತ್ತು ಇಲ್ಲಿ ಈ ಒಂದು ಹರಪ್ಪ ನಾಗರಿಕತೆಯು ಸುಮಾರು 13 ಲಕ್ಷ ಚದುರ ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಹರಡಿದೆ. ಇದು ಉತ್ತರದ ಕೊನೆಯಲ್ಲಿ ಕಾಶ್ಮೀರದ ಮಾಂಡ, ಪಶ್ಚಿಮದ ಕೊನೆಯ ನೆಲೆಯಲ್ಲಿ ಒಂದು ಬಲೂಚಿಸ್ತಾನದ ಸುಕ್ತಜೇಂದಾರ್ ಮತ್ತು ಪೂರ್ವದ ಕೊನೆಯ ಒಂದು ಭಾಗದಲ್ಲಿ ಉತ್ತರ ಪ್ರದೇಶದ ಅಲಂಗೀರ್ಪುರ್ ಮತ್ತು ದಕ್ಷಿಣದ ಒಂದು ಭಾಗದಲ್ಲಿ ಮಹಾರಾಷ್ಟ್ರದ ದೈಮಾಬಾದ್ಗಳಾಗಿವೆ ಸ್ನೇಹಿತರೆ. ಆದ್ದರಿಂದ ಇದನ್ನು ಒಂದು ಸಿಂಧೂ ಬಯಲಿನ ನಾಗರಿಕತೆ ಎಂದು ಸಹ ಕರೀತಾರೆ ಸ್ನೇಹಿತರೆ. ನಂತರ ಇಲ್ಲಿ ಹರಪ್ಪ ನಾಗರಿಕತೆಯಲ್ಲಿ ಒಂದು ಇದನ್ನು ಸ್ಥಾಪನೆ ಮಾಡಿದಾಗ ಕೆಲವು ಹಲವಾರು ನಗರಗಳು ಇದು ಬೆಳಕಿಗೆ ಬಂದಿವೆ ಸ್ನೇಹಿತರೆ. ಅಲ್ಲಿ ಪ್ರಮುಖವಾಗಿ ಪಾಕಿಸ್ತಾನದಲ್ಲಿ ಕಂಡುಬರುವ ಹರಪ್ಪ ಮತ್ತು ಮೆಹೆಂಜೋದಾರಗಳು ಪ್ರಮುಖವಾಗಿ ಕಂಡುಬರ್ತವೆ. ಮತ್ತು ಇದು ಪಾಕಿಸ್ತಾನದ ಕಡೆ ಕಂಡು ಬಂದರೆ ಇಲ್ಲಿ ಭಾರತದಲ್ಲಿ ಕಾಲಿಭಂಗನ್ ಇದು ರಾಜಸ್ಥಾನದಲ್ಲಿ ಕಂಡುಬರ್ತದೆ. ಮತ್ತು ಇಲ್ಲಿ ಧೋಲಾವೀರ್ ಮತ್ತು ಲೋಥಾಲ್ ಇದು ಗುಜರಾತಲ್ಲಿ ಕಂಡುಬರುತ್ತದೆ. ಮತ್ತು ಇಲ್ಲಿ ನಿಮಿಷ, ರಾಖಿಘರಿ ಇದು ಹರಿಯಾಣದಲ್ಲಿ ಪ್ರಮುಖವಾಗಿ ಕಂಡುಬರ್ತವೆ ಸ್ನೇಹಿತರೆ. ಇದು ಸಹ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಈ ಒಂದು ಪಾಯಿಂಟ್ಸ್ಗಳನ್ನು ಕೇಳಬಹುದು. ಮತ್ತು ನಗರ ಯೋಜನೆ ಯಾವ ರೀತಿ ಇತ್ತು ಅಂತ ನೋಡೋದಾದರೆ ಇದರ ಬಗ್ಗೆ ಎಲ್ಲರಿಗೂ ಸಾಮಾನ್ಯವಾಗಿ ಗೊತ್ತೇ ಇರುತ್ತೆ ಸ್ನೇಹಿತರೆ. ಇಲ್ಲಿ ಅಷ್ಟು ಇಂಪಾರ್ಟೆನ್ಸ್ ಯಾವುದೂ ಇಲ್ಲ. ಇಲ್ಲಿ ಇದೊಂದು ಪ್ರಶ್ನೆಗಳನ್ನು ಕೇಳಬಹುದು. ಹರಪ್ಪ ನಾಗರಿಕತೆ ನಗರದಲ್ಲಿ 6 ಕಣಜಗಳಿದ್ದವು. ಮತ್ತು ಲೋಥಾಲ್ ಅಂದಿನ ಒಂದು ಪ್ರಸಿದ್ಧ ಪ್ರಮುಖವಾದ ಒಂದು ಬಂದರಾಗಿತ್ತು. ಹರಪ್ಪ ನಾಗರಿಕತೆಯಲ್ಲಿ ಕಂಡುಬರುವ ಒಂದು ಬಂದರು ಯಾವುದು ಅಂತ ಪ್ರಶ್ನೆಗಳನ್ನು ಕೇಳಬಹುದು ಸ್ನೇಹಿತರೆ. ನಮಗೆ ಉತ್ತರ ಲೋಥಾಲ್ ಅದಾಗಿರಬೇಕು. ನಂತರ ಹರಪ್ಪ ನಾಗರಿಕತೆಯಲ್ಲಿ ವಾಸಿಸುವ ಜನರ ಆರ್ಥಿಕ ಜೀವನ ಯಾವ ರೀತಿ ಇತ್ತು, ಇದು ಸಹ ಎಲ್ಲರಿಗೂ ಸಹ ಸುಲಭವಾಗಿ ಗೊತ್ತೇ ಇರುತ್ತೆ. ಇಲ್ಲಿ ಹರಪ್ಪ ನಾಗರಿಕತೆಯ ಜನರು ಪ್ರಮುಖವಾಗಿ ಹತ್ತಿ ಮತ್ತು ಉಣ್ಣೆ ಬಟ್ಟೆಯನ್ನು ಇಲ್ಲಿ ಧರಿಸ್ತಿದ್ರು ಸ್ನೇಹಿತರೆ. ಮತ್ತು ಇಲ್ಲಿ ಅವರ ಒಂದು ಇದು ಸಹ ಒಂದು ಅವರ ಪ್ರಮುಖ ಕಸುಬು ಸಹ ಆಗಿತ್ತು. ಮತ್ತು ಸುಟ್ಟ ಇಟ್ಟಿಗೆಗಳ ಒಂದು ತಯಾರಿ ಸಹ ಇವರು ಮಾಡ್ತಿದ್ರು ಸ್ನೇಹಿತರೆ. ಮತ್ತು ಇಲ್ಲಿ ಇಷ್ಟೇ ನೋಡೋದಾದರೆ, ಮತ್ತು ಇಲ್ಲಿ ಹರಪ್ಪ ನಾಗರಿಕತೆಯಲ್ಲಿ ಹತ್ತಿಯನ್ನು ಗ್ರೀಕ್ ಭಾಷೆಯಲ್ಲಿ ಸಿಂಧೂನ್ ಅಂತ ಒಂದು ಕರೀತಿದ್ರು. ಮತ್ತು ಇಲ್ಲಿ ಹರಪ್ಪ ನಾಗರಿಕತೆಯನ್ನು ಮೆಸೊಪೊಟೇಮಿಯನ್ನರು ಮೆಲುಹಾ ಎಂದು ಅವರು ಅವರ ಭಾಷೆಯಲ್ಲಿ ಕರೀತಿದ್ರು ಸ್ನೇಹಿತರೆ. ಸೊ ಇಲ್ಲಿ ಇಷ್ಟೇ ಇಂಪಾರ್ಟೆಂಟು. ನಂತರ ಇಲ್ಲಿ ಅವರ ಸಾಮಾಜಿಕ ಜೀವನ ನೋಡೋದಾದರೆ ಇಲ್ಲಿ ಸ್ತ್ರೀ ಪುರುಷರಿಬ್ಬರು ಒಂದೇ ಅಲಂಕಾರ ಪ್ರಿಯರಾಗಿದ್ದರು. ಇವರೇ ಅದೇ ಮಾಮೂಲಿ ಅದೆಲ್ಲ ಇದೆ. ಮತ್ತು ಇಲ್ಲಿ ಗೋಲಿ, ಚೆಂಡು ಮತ್ತು ಪಗಡೆ ಅವರ ಒಂದು ಪ್ರಮುಖ ಆಟಗಳಾಗಿದ್ದವು. ಗೂಳಿ ಕಾಳಗ ಅವರ ಜನರ ಮನರಂಜನೆಯಾಗಿತ್ತು ಅದು, ಅಥವಾ ಒಂದು ಕ್ರೀಡೆ ಸಹ ಆಗಿತ್ತು. ಮತ್ತು ಇಲ್ಲಿ ಅಷ್ಟನ್ನು ನಾವಿಲ್ಲಿ ಪ್ರಮುಖವಾಗಿ ನೋಡ್ಬೋದು. ಇಲ್ಲಿ ಪ್ರಮುಖವಾಗಿ ಇಲ್ಲಿ ಹರಪ್ಪ ನಾಗರಿಕತೆಯಲ್ಲಿ ಅನೇಕ ನಗರಗಳು ಬೆಳಕಿಗೆ ಕಂಡುಬರ್ತವೆ. ನಾವು ಹಿಂದೆ ನೋಡಿದ್ವಿ, ಹರಪ್ಪ ಮತ್ತು ಮೆಹೆಂಜೊದಾರೋ ಕಂಡುಬರ್ತವೆ ಸ್ನೇಹಿತರೆ. ಮತ್ತೆ ಇಲ್ಲಿ ಪ್ರಮುಖವಾಗಿ ಹರಪ್ಪ ನಾಗರಿಕತೆ ಜನರು ಹರಪ್ಪ ಅಂದರು ಪಶುಪತಿ, ಶಿವ ಮತ್ತು ಮಾತೃದೇವತೆ ಅವರ ಒಂದು ಪೂಜೆಯನ್ನು ಆರಾಧನೆ ಮಾಡ್ತಿದ್ರು ಸ್ನೇಹಿತರೆ. ಇಲ್ಲಿದೆ ನೋಡ್ಕೊಳ್ಳಿ, ಕ್ಲೀನಾಗಿ ಆರಾಧನೆಯನ್ನು ಮಾಡ್ತಿದ್ರು. ಮತ್ತು ಇಲ್ಲಿ ಕಾಲಿಭಂಗನ್ ಮತ್ತು ಲೋಥಾಲ್ ಇವು ಮುಂತಾದ ನಗರಗಳಲ್ಲಿ ಬೆಂಕಿಯ ಕುಂಡಗಳು ಸಹ ಕಂಡು ಬರ್ತವೆ ಸ್ನೇಹಿತರೆ. ಇಷ್ಟೇ ಇಲ್ಲಿ ಪ್ರಮುಖವಾಗಿ ಇಂಪಾರ್ಟೆಂಟ್ಗಳನ್ನು ಕೇಳಬಹುದು. ಮತ್ತು ಇಲ್ಲಿ ನೋಡೋದಾದರೆ ಈ ಒಂದು ಹರಪ್ಪ ನಾಗರಿಕತೆಯಲ್ಲಿ ಮೊದಲ ಬಾರಿಗೆ ಹೆಜ್ಜೆ ಇಟ್ಟವರು ಯಾರು, ಅಂದರೆ ಕಾಲಿಟ್ಟವರು ಯಾರು, ಪ್ರವೇಶಿಸಿದವರು ಯಾರು ಅಂತ ಸಹ ಕ್ವೆಶನ್ಸ್ಗಳನ್ನು ಕೇಳ್ಬೋದು. ಇಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯ ಸೇನೆಯಲ್ಲಿದ್ದ ಚಾರ್ಲ್ಸ್ ಮ್ಯಾಸನ್ ಇವರು ಮೊದಲ ಬಾರಿಗೆ 1826ರಲ್ಲಿ ಹರಪ್ಪ ನೆಲೆಗೆ ಭೇಟಿ ನೀಡಿದ್ದರು. ಇದು ಒಂದು ಪ್ರಮುಖವಾದ ಒಂದು ಕ್ವೆಶನ್ಸ್ ಆಗಿದೆ ಮತ್ತು ಇದು ಆನ್ಸರ್ ಕೂಡ ಆಗಿದೆ ಸ್ನೇಹಿತರೆ. ಇದನ್ನು ನೀವು ಕ್ಲೀನಾಗಿ ನೋಡ್ಕೊಳ್ಳಿ. ಸೊ ಹರಪ್ಪ ನಾಗರಿಕತೆಯಲ್ಲಿ ಜನರು ಬಳಸುತ್ತಿದ್ದ ಚಿನ್ನವು ಕೋಲಾರದ ಚಿನ್ನದ ಗಣಿಯಿಂದ ಪೂರೈಕೆಯಾಗುತ್ತಿತ್ತು. ಇದು ಸಹ ಒಂದು ಇಂಪಾರ್ಟೆಂಟ್ ಆದ ಪಾಯಿಂಟ್ಸ್ಗಳಾಗುತ್ತೆ. ಕ್ವೆಶನ್ಸ್ಗಳನ್ನು ಕೇಳಬಹುದು. ಯಾವ ರೀತಿ ಕೇಳಬಹುದು ಅಂತ ನೋಡೋದಾದರೆ, ಹರಪ್ಪ ನಾಗರಿಕತೆಯ ಜನರು ಯಾವ ರೀತಿಯ ಚಿನ್ನವನ್ನು ಎಲ್ಲಿಂದ ಪೂರೈಕೆ ಮಾಡಿಕೊಳ್ಳುತ್ತಿದ್ದರು ಅಂತ ಪ್ರಶ್ನೆಯನ್ನು ಕೇಳಬಹುದು. ನಮಗೆ ಆನ್ಸರ್ ಗೊತ್ತಿರಲೇಬೇಕು. ಕೋಲಾರದ ಚಿನ್ನದ ಗಣಿಯಿಂದ ಪೂರೈಕೆ ಮಾಡುತ್ತಿದ್ದರು ಅಂತ ಆನ್ಸರ್ ತಿಳ್ಕೊಂಡಿರ್ಬೇಕು ಸ್ನೇಹಿತರೆ ನಾವು. ಮತ್ತು ಇಲ್ಲಿ ನಾವು ಈ ಹಿಂದೆ ಡಿಸ್ಕಸ್ ಮಾಡಿದಂಥ ಪ್ರಮುಖ ಹರಪ್ಪ ನಾಗರಿಕತೆಯ ಬಗ್ಗೆ ಇಲ್ಲಿ ಕೆಲವು ಬುಕ್ಸ್ಗಳಲ್ಲಿ ಕೆಲವು ಪ್ರಶ್ನೆಗಳನ್ನು ಕೇಳಿದ್ದಾರೆ. ನೀವು ಈ ಪ್ರಶ್ನೆಗಳಿಗೆ ಕಮೆಂಟ್ಸ್ ಮೂಲಕ ಯಾವುದಾದ್ರೂ ಒಂದು ಪ್ರಶ್ನೆಗೆ ಕಮೆಂಟ್ಸ್ ಮೂಲಕ ಆನ್ಸರ್ಗಳನ್ನು ಹೇಳಿ ಸ್ನೇಹಿತರೆ. ಸೊ thank you, ಧನ್ಯವಾದಗಳು ಸ್ನೇಹಿತರೆ. ಎಲ್ಲರೂ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಎಲ್ಲರಿಗೂ ಶುಭೋದಯ, ಧನ್ಯವಾದಗಳು.